ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ಆಳವಾದ ಚರ್ಚೆಗೆ ಸ್ವಾಗತ. ನಾವು ಪ್ರತಿದಿನ ಎಷ್ಟೊಂದು ರೂಢಿಗತ ಅಭ್ಯಾಸಗಳನ್ನು ಮಾಡ್ತೇವೆ ಅಲ್ವಾ? ಕೆಲವೊಮ್ಮೆ ಮಂತ್ರಗಳನ್ನು ಹೇಳ್ತೇವೆ. ಆದರೆ ಅದರ ಹಿಂದಿನ ಆಳವಾದ ಅರ್ಥ ಏನು ಅಂತ ಯೋಚನೆ ಮಾಡ್ತೀವ? ಇಂದು ನಾವು ಅಂತಹದ್ದೇ ಒಂದು ಆ, ಒಂದು ಆಸಕ್ತಿದಾಯಕ ವಿಷಯದೊಳಗೆ ಇಳಿಯೋಣ. ವೇದಗಳ ತಾಯಿ ಅಂತ ಪ್ರಸಿದ್ಧವಾಗಿರುವ ಗಾಯತ್ರಿ ಮಂತ್ರಕ್ಕೂ ಆಮೇಲೆ ಮಹಾಭಾರತದ ಸಾರ ಶ್ರೀಕೃಷ್ಣನ ಉಪದೇಶವಾದ ಭಗವದ್ಗೀತೆಗೂ ಏನಾದರೂ ತಾತ್ವಿಕ ಸಂಬಂಧ ಇದೆಯಾ? ಇದು ಪ್ರಶ್ನೆ. ಈ ಪ್ರಶ್ನೆಯನ್ನು ನಾವಿಂದು ಶ್ರೀ ವಿಜಯೇಂದ್ರ ರಾಮನಾಥ ಭಟ್ರು ಬರೆದ ಸಂಧ್ಯಾ ವಂದನೆಯ ಅಂತರಂಗ ಗಾಯತ್ರಿ ಸುಧಾ ಸೌರಭ ಅನ್ನೋ ಗ್ರಂಥ ಇದೆಯಲ್ಲ, ಅದರಲ್ಲಿನ ಗೀತಾರ್ಥಾನುಸಂಧಾನ ಅನ್ನೋ ಒಂದು ಪೂರಕ ಲೇಖನದ ಆಧಾರದ ಮೇಲೆ ನೋಡೋಣ. ನಮ್ಮ ಈ ವಿಶ್ಲೇಷಣೆಯ ಮುಖ್ಯ ಉದ್ದೇಶ ಏನು ಅಂದ್ರೆ, ಈ ಮೂಲ ಗ್ರಂಥವು ಗಾಯತ್ರಿ ಮಂತ್ರದ ಒಂದೊಂದು ಪದಕ್ಕೂ ಮತ್ತೆ ಗೀತೆಯ ಮುಖ್ಯ ತತ್ವಗಳಿಗೂ ಹೇಗೆ ಒಂದು ಸಂಬಂಧ ಕಲ್ಪಿಸುತ್ತೆ ಅನ್ನೋದನ್ನ ಸ್ವಲ್ಪ ಆಳವಾಡಿ ನೋಡೋದು. ಹಾ, ಆ ಸಂಪರ್ಕದ ಹಿಂದಿನ ಆಳವನ್ನ ಅರ್ಥ ಮಾಡಿಕೊಳ್ಳೋದು. ಹಾಗಾದ್ರೆ ಈ ತಾತ್ವಿಕ ನಂಟನ್ನ ಬಿಡಿಸಿ ನೋಡೋಣವೇ? ಮೊದಲಿಗೆ ನೋಡಿ, ಈ ಗ್ರಂಥವೊಂದು ಬಹಳ ಗಟ್ಟಿಯಾದ ವಾದವನ್ನೇ ಮುಂದಿಡುತ್ತೆ. ಗಾಯತ್ರಿ ಮಂತ್ರ ವೇದಗಳ ಸಾರ, ವೇದ ಮಾತೆ ಅಂತ.
ಹೌದು.
ಭಗವದ್ಗೀತೆಯು ಮಹಾಭಾರತದ ಸಾರ ಮತ್ತು ಮಹಾಭಾರತ ವೇದಗಳ ಅರ್ಥವನ್ನೇ ವಿಸ್ತರಿಸುತ್ತೆ ಅಂತಾನೂ ಹೇಳ್ತಾರೆ.
ನಿಜ.
ಹಾಗಿದ್ಮೇಲೆ ಗಾಯತ್ರಿ ಮತ್ತು ಗೀತೆಯ ಮೂಲ ತತ್ವಗಳು ಒಂದೇ ಇರಬೇಕು ಅಂತ ಈ ಲೇಖನ ಹೇಳುತ್ತೆ. ಇದು ನಿಜಕ್ಕೂ ಗಮನ ಸೆಳೆಯುವ ವಿಚಾರ ಅಲ್ವಾ?
ಹೌದು, ಇದು ತುಂಬಾನೇ ಕುತೂಹಲಕಾರಿ ವಿಚಾರ. ಅಂದ್ರೆ ನೋಡಿ, ಕೇವಲ ಇಪ್ಪತ್ನಾಲ್ಕು ಅಕ್ಷರಗಳ ಗಾಯತ್ರಿ ಮಂತ್ರ ಮತ್ತು ಏಳುನೂರು ಶ್ಲೋಕಗಳ ಭಗವದ್ಗೀತೆ ಇವೆರಡೂ ಒಂದೇ ರೀತಿಯ ತಾತ್ವಿಕ ಸತ್ಯಗಳನ್ನು ಒಳಗೊಂಡಿವೆ ಅಂತ ಈ ಲೇಖನ ಹೇಳುತ್ತೆ. ಹಾ, ಇದಕ್ಕೊಂದು ಪೂರಕವಾದ ನಂಬಿಕೆಯನ್ನು ಇದು ಉಲ್ಲೇಖ ಮಾಡುತ್ತೆ. ಒಂದು ಹಳೆ ಶ್ಲೋಕ ಇದೆ, ಗೀತಾ ಗಂಗಾ ಚ ಗಾಯತ್ರಿ ಗೋವಿಂದೇತಿ ಹೃದಿ ಸ್ಥಿತೆ ಚತುರ್ಗಕಾರ ಸಂಯುಕ್ತೆ ಪುನರ್ಜನ್ಮನ ವಿದ್ಯತೆ ಅಂತ.
ಓಹೋ, ಇದನ್ನ ಕೇಳಿದ್ದೇನೆ.
ಅಂದ್ರೆ ಗೀತೆ, ಗಂಗೆ, ಗಾಯತ್ರಿ, ಗೋವಿಂದ ಈ ನಾಲ್ಕು ಗಾಕಾರಗಳು ಹೃದಯದಲ್ಲಿದ್ರೆ ಪುನರ್ಜನ್ಮ ಇಲ್ಲ ಅಂತ ಒಂದು ನಂಬಿಕೆ. ಇಲ್ನೋಡಿ, ಗೀತೆ ಮತ್ತು ಗಾಯತ್ರಿಯನ್ನ ಒಟ್ಟಿಗೆ ಸ್ಮರಿಸೋದೇ ಅವುಗಳ ಆಂತರಿಕ ಸಂಬಂಧವನ್ನ ಸೂಚಿಸುತ್ತೆ ಅಂತ ಈ ಗ್ರಂಥದ ಒಂದು ಅಭಿಪ್ರಾಯ.
ಹೌದು ಹೌದು. ಹಾಗಾದ್ರೆ ಗಾಯತ್ರಿ ಮಂತ್ರದ ಮೊದಲ ಪದದಿಂದಲೇ ಶುರು ಮಾಡೋಣ. ತತ್ ಅಂತ. ಇದನ್ನ ಗೀತೆಯೊಂದಿಗೆ ಹೇಗೆ ಜೋಡಿಸಿದ್ದಾರೆ?
ತತ್ ಅರೆ ಆ ಪರಬ್ರಹ್ಮ ತತ್ವ.
ಹಾ.
ಇದನ್ನ ಲೇಖನವು ಭಗವದ್ಗೀತೆಯ ಹನ್ನೊಂದನೇ ಅಧ್ಯಾಯ ಇದೆಯಲ್ಲ, ಅಲ್ಲಿ ಅರ್ಜುನ ಕಂಡ ಭಗವಂತನ ವಿಶ್ವರೂಪ.
ಹೌದು, ಹಾ, ವಿಶ್ವರೂಪ ದರ್ಶನ.
ಹೌದು, ಆ ರೂಪಕ್ಕೆ ಹೋಲಿಸುತ್ತೆ. ಆ ರೂಪ ಸಾಮಾನ್ಯವಾದ ದೇಶ, ಕಾಲ, ಗುಣಗಳ ಮಿತಿಯನ್ನ ಮೀರಿದ್ದು.
ಹೌದು.
ಅದು ಅಪರಿಚ್ಛಿನ್ನ, ಅಂದ್ರೆ ಎಲ್ಲೆಗಳಿಂದಲೂ ಮಿತಿಗೊಳಿಸಲಾಗದ್ದು. ತತ್ತನ್ನೋ ಪದ ಆ ನಿತ್ಯವಾದ ಅಳತೆಗೋಲುಗಳಿಗೆ ಸಿಗದ ಪರಮಾತ್ಮನ ಸ್ವರೂಪವನ್ನೇ ಸೂಚಿಸುತ್ತೆ ಅಂತ ಇಲ್ಲಿ ಅರ್ಥೈಸಲಾಗಿದೆ.
ಅಂದ್ರೆ ಮಂತ್ರದ ಮೊದಲ ಪದವೇ ಆ ಅಂತಿಮ ಸತ್ಯವನ್ನ, ಗೀತೆಯ ವಿಶ್ವರೂಪ ದರ್ಶನದಲ್ಲಿ ಕಂಡಂತಹ ಆ ಬ್ರಹ್ಮಾಂಡ ಸ್ವರೂಪವನ್ನ ನೆನಪಿಸುತ್ತೆ.
ಹ್ಮ್.
ಸರಿ, ಮುಂದಿನ ಪದ ಸವಿತುಹು.
ಸವಿತುಹು. ಸವಿತೃ ಅಂದ್ರೆ ಸೂರ್ಯ ಅಂತ ಒಂದರ್ಥ ಇದೆ. ಪ್ರೇರಕ, ಸೃಷ್ಟಿಕರ್ತ ಅಂತಾನೂ ಅರ್ಥಗಳಿವಲ್ಲ.
ಹೌದು, ಖಂಡಿತ. ಸವಿತುಹು ಅಂದ್ರೆ ಸವಿತೃ ದೇವನಿಗೆ ಸಂಬಂಧಿಸಿದ್ದು. ಸವಿತೃ ಅಂದ್ರೆ ಸೃಷ್ಟಿಕರ್ತ, ಎಲ್ಲವನ್ನೂ ಪ್ರೇರಿಸುವವನು. ಇದನ್ನ ಗೀತೆಯಲ್ಲಿ ಬರೋ ಒಂದು ತತ್ವಕ್ಕೆ ಜೋಡಿಸಲಾಗಿದೆ. ಅಲ್ಲಿ ಭಗವಂತ ಹೇಳ್ತಾನೆ, ನನ್ನ ಅಧ್ಯಕ್ಷತೆಯಲ್ಲಿ ಪ್ರಕೃತಿಯು ಚರಾಚರ ಜಗತ್ತನ್ನು ಸೃಷ್ಟಿಸುತ್ತೆ ಅಂತ. ಮಯಾಧ್ಯಕ್ಷೇಣ ಪ್ರಕೃತಿ ಸೂಯತೆ ಸಚರಾಚರಂ.
ಓ, ಸರಿ ಸರಿ. ಅಂದ್ರೆ ಭಗವಂತನೇ ಮೂಲ ಪ್ರೇರಕ ಶಕ್ತಿ. ಆಮೇಲೆ ಕುರುಕ್ಷೇತ್ರದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ತನ್ನ ವಿಶ್ವರೂಪವನ್ನ ತೋರಿಸಿ ತಾನೇ ಈ ಸಕಲ ಲೋಕಗಳ ಸೃಷ್ಟಿ, ಸ್ಥಿತಿ, ಲಯಗಳಿಗೆ ಕಾರಣ ಅನ್ನೋದನ್ನ ಒಂದ್ರೀತಿ ದೃಶ್ಯರೂಪದಲ್ಲಿ ತೋರ್ಸಿದ್ನಲ್ಲ?
ಹೌದು.
ಅದನ್ನೂ ಇದು ನೆನಪಿಸುತ್ತೆ. ಆ ಸೃಷ್ಟಿಶಕ್ತಿಯೇ ಸವಿತೃವಿನ ಲಕ್ಷಣ.
ಓಹ್, ಹಾಗಾದ್ರೆ ತತ್ ಆ ಪರಮಸತ್ಯವನ್ನು ಸೂಚಿಸಿದ್ರೆ ಸವಿತು ಆ ಸತ್ಯದ ಸೃಷ್ಟಿಕರ್ತಿ ಶಕ್ತಿಯನ್ನು ಸೂಚಿಸುತ್ತೆ. ಈ ಎರಡೂ ಗೀತೆಯ ಪ್ರಮುಖ ವಿಚಾರಗಳೊಂದಿಗೆ ಹೊಂದಾಣಿಕೆ ಆಗತ್ತೆ. ಸರಿ, ಮುಂದಿನದು ವರೇಣ್ಯಂ. ಇದರರ್ಥ ಶ್ರೇಷ್ಠವಾದದ್ದು, ಆರಿಸಿಕೊಳ್ಳಲು ಯೋಗ್ಯವಾದದ್ದು ಅಲ್ವಾ?
ಖಚಿತವಾಗಿಯೂ. ವರೇಣ್ಯಂ ಅಂದ್ರೆ ವರಿಸಲು ಯೋಗ್ಯವಾದದ್ದು, ಶ್ರೇಷ್ಠವಾದದ್ದು, ಪೂಜ್ಯವಾದದ್ದು. ಲೇಖನ ಇದನ್ನ ಗೀತೆಯ ಹದಿನೈದನೇ ಅಧ್ಯಾಯ ಪುರುಷೋತ್ತಮ ಯೋಗಕ್ಕೆ ಸಂಬಂಧ ಕಲ್ಪಿಸತ್ತೆ. ಅಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ನಾನು ಕ್ಷರಪುರುಷ ಮತ್ತೆ ಅಕ್ಷರಪುರುಷನಿಗಿಂತಲೂ ಉತ್ತಮನು, ಆದ್ದರಿಂದ ಲೋಕದಲ್ಲೂ ವೇದದಲ್ಲೂ ಪುರುಷೋತ್ತಮ ಅಂತ ಪ್ರಸಿದ್ಧನಾಗಿದ್ದೇನೆ ಅಂತ.
ಹಾ, ಯಸ್ಮಾತ್ ಕ್ಷರಮತೀತೋಹಂ ಅಕ್ಷರಾದ ಪಿಚೋತ್ತಮಃ, ಆ ಶ್ಲೋಕ.
ಹೌದು, ಅದೇ. ಇದು ಭಗವಂತನ ಸರ್ವೋತ್ತಮತ್ವವನ್ನ, ಎಲ್ಲಕ್ಕಿಂತ ಶ್ರೇಷ್ಠ ಅನ್ನೋದನ್ನ ಸ್ಥಾಪಿಸುತ್ತೆ. ಅಷ್ಟೇ ಅಲ್ಲ, ಗೀತೆಯ ಇನ್ನೊಂದು ಕಡೆ ಹತ್ತನೇ ಅಧ್ಯಾಯದಲ್ಲಿ ಲೋಕದಲ್ಲಿರುವ ಯಾವುದೇ ಶ್ರೇಷ್ಠತೆ, ಐಶ್ವರ್ಯ ಅಥವಾ ಶಕ್ತಿ ಅದೆಲ್ಲವೂ ನನ್ನ ತೇಜಸ್ಸಿನ ಒಂದು ಅಂಶದಿಂದಲೇ ಬಂದಿದೆ ಅಂತ ತಿಳಿ ಅಂತನೂ ಹೇಳ್ತಾನೆ.
ಹೌದು, ಯದ್ಯದ್ವಿಭೂತಿ ಮತ್ಸತ್ವಂ.
ಅದೇ, ಯಾವುದು ಶ್ರೇಷ್ಠವೋ, ಪೂಜ್ಯವೋ, ಆರಿಸಿಕೊಳ್ಳಲು ಯೋಗ್ಯವೋ ಅದು ಭಗವಂತನೇ ಅಥವಾ ಅವನಿಂದಲೇ ಬಂದದ್ದು. ಆದ್ದರಿಂದ ಅವನು ವರೇಣ್ಯ.
ಹ್ಮ್ ಇಲ್ಲಿಯವರೆಗಿನ ಮೂರು ಪದಗಳು ತತ್ ಪರಮಸತ್ಯ, ಸವಿತುಹು ಸೃಷ್ಟಿಶಕ್ತಿ, ವರೇಣ್ಯಂ ಸರ್ವಶ್ರೇಷ್ಠತೆ, ಇವು ಗೀತೆಯ ಭಗವಂತನ ಸ್ವರೂಪದ ವರ್ಣನೆಗೆ ಚೆನ್ನಾಗಿ ಹೊಂದಿಕೊಳ್ತಿವೆ. ಸರಿ, ಮುಂದಿನ ಪದ ಭರ್ಗಃ. ಇದು ಕೇಳಲಿಕ್ಕೆ ಸ್ವಲ್ಪ ತೀಕ್ಷ್ಣವಾದ ಪದದ ಹಾಗಿದೆ.
ಹೌದು, ಭರ್ಗಃ ಪದಕ್ಕೆ ಲೇಖನವು ಗೀತೆಯ ಆಧಾರದ ಮೇಲೆ ಹಲವು ಆಯಾಮಗಳನ್ನ ನೀಡುತ್ತೆ. ನೋಡಿ, ಭೃಜ್ ಅಂತ ಒಂದು ಧಾತು ಇದೆ. ಅದಕ್ಕೆ ಪಾಕ ಮಾಡೋದು, ಹುರಿಯೋದು, ನಾಶ ಮಾಡೋದು, ಬೆಳಗೋದು, ಹೀಗೆಲ್ಲ ಅರ್ಥಗಳಿವೆ.
ಹೌದಾ?
ಹಾ, ಹಾಗಾಗಿ ಮೊದಲನೇದಾಗಿ ಇದನ್ನ ನಾಶಕ ಶಕ್ತಿ ಅಥವಾ ಶುದ್ಧೀಕರಣ ಅಂತ ನೋಡಬಹುದು. ಅಂದ್ರೆ ಭಗವಂತನ ತೇಜಸ್ಸು ಅಥವಾ ಶಕ್ತಿಯು ಪಾಪಗಳನ್ನ, ಅಜ್ಞಾನವನ್ನ, ಅಧರ್ಮವನ್ನ ನಾಶ ಮಾಡುವ ಶಕ್ತಿ. ಗೀತೆಯ ವಿಶ್ವರೂಪ ದರ್ಶನದಲ್ಲಿ ಒಂದು ಭಯಾನಕ ದೃಶ್ಯ ಬರುತ್ತೆ, ನೆನಪಿದ್ಯಾ?
ಹೌದು ಹೌದು, ಯೋಧರೆಲ್ಲ ಭಗವಂತನ ಬಾಯಿಗೆ ಹೋಗುವ ದೃಶ್ಯ.
ಅದೇ. ಅಲ್ಲೇ ಅರ್ಜುನ ನೋಡ್ತಾನೆ, ಕೌರವರ ಯೋಧರು, ಬೇರೆ ರಾಜರು ಎಲ್ಲರೂ ಪತಂಗಗಳು ಬೆಂಕಿಗೆ ಬೀಳೋ ಹಾಗೆ ವೇಗವಾಗಿ ಭಗವಂತನ ಭಯಂಕರವಾದ ದವಡೆಗಳಿರೋ ಬಾಯಿಗಳೊಳಗೆ ಹೋಗ್ತಿದ್ದಾರೆ. ಕೆಲವರಂತೂ ಹಲ್ಲುಗಳ ಸಂಧಿಯಲ್ಲಿ ಸಿಕ್ಕಿ ಪುಡಿಯಾಗ್ತಿದ್ದಾರೆ ಅಂತ. ಇದು ಅಧರ್ಮದ ಸಂಹಾರವನ್ನ ಸೂಚಿಸುತ್ತೆ.
ಹ್ಮ್
ಭಗವಂತನ ತೇಜಸ್ಸು ಇಡೀ ಜಗತ್ತನ್ನೇ ಸುಡೋ ಹಾಗೆ ಪ್ರಕಾಶಿಸ್ತಿದೆ ಅಂತಾನೂ ವರ್ಣನೆ ಇದೆ. ಈ ಸಂಹಾರ ರೂಪದ ದೋಷಗಳನ್ನ ನಾಶ ಮಾಡುವ ತೇಜಸ್ಸೇ ಭರ್ಗಹನ ಒಂದು ಅರ್ಥ.
ಸರಿ, ಇನ್ನೊಂದರ್ಥ.
ಎರಡನೇದಾಗಿ ತೇಜಸ್ಸು ಅಥವಾ ಪ್ರಕಾಶ. ಅದೇ ವಿಶ್ವರೂಪದ ವರ್ಣನೆಯಲ್ಲಿ ಭಗವಂತನ ಪ್ರಕಾಶವನ್ನ ಆಕಾಶದಲ್ಲಿ ಸಾವಿರ ಸೂರ್ಯರು ಒಟ್ಟಿಗೆ ಉದಯಿಸಿದ್ರೆ ಆಗೋ ಪ್ರಕಾಶಕ್ಕೆ ಹೋಲಿಸಲಾಗಿದೆ.
ಹೌದು, ದಿವಿ ಸೂರ್ಯ ಸಹಸ್ರಸ್ಯ.
ಹೌದು. ಈ ಭವ್ಯವಾದ, ಎಲ್ಲವನ್ನೂ ಬೆಳಗುವ ಜ್ಞಾನರೂಪವಾದ ತೇಜಸ್ಸು ಕೂಡ ಭರ್ಗಃ. ಇದು ಕೇವಲ ಭೌತಿಕ ಬೆಳಕಲ್ಲ, ಜ್ಞಾನದ ಬೆಳಕು.
ಮೂರನೇದಾಗಿಯೂ ಇದೆಯಾ?
ಹಾ, ಮೂರನೇದಾಗಿ ಸರ್ವಾಂತರ್ಯಾಮಿತ್ವ. ಗೀತೆಯಲ್ಲಿ ಭಗವಂತ ತಾನೇ ಜಗತ್ತಿನ ಗತಿ, ಪೋಷಕ, ಪ್ರಭು, ಸಾಕ್ಷಿ, ನಿವಾಸ, ಶರಣು, ಮಿತ್ರ ಅಂತೆಲ್ಲ ಹೇಳ್ಕೊಳ್ತಾನೆ. ಭೂಮಿಯಲ್ಲಿ ಪ್ರವೇಶಿಸಿ ಎಲ್ಲ ಜೀವಿಗಳನ್ನೂ ಧರಿಸಿರೋನು, ಎಲ್ಲ ಪ್ರಾಣಿಗಳ ದೇಹದಲ್ಲಿ ವೈಶ್ವಾನರ ಅಗ್ನಿಯಾಗಿ ಅನ್ನವನ್ನ ಪಚನ ಮಾಡೋನು ಅಂತ ಹೇಳ್ತಾನೆ. ಹೀಗೆ ಎಲ್ಲೆಡೆ ಅಂತರ್ಯಾಮಿಯಾಗಿ ನೆಲೆಸಿರೋ ಅವನ ತೇಜೋರೂಪವೇ ಭರ್ಗಃ. ಈ ಎಲ್ಲ ಅರ್ಥಗಳನ್ನು ಲೇಖನ ಗೀತೆಯ ಶ್ಲೋಕಗಳ ಆಧಾರದ ಮೇಲೆ ವಿವರಿಸುತ್ತೆ.
ಮೊಬ್ಬಾ ಅಂದ್ರೆ ಭರ್ಗಹ ಅನ್ನೋ ಒಂದೇ ಪದದಲ್ಲಿ ಅಧರ್ಮನಾಶದ ಶಕ್ತಿ, ಧ್ಯಾನದ ಪ್ರಕಾಶ ಮತ್ತು ಎಲ್ಲೆಡೆ ಇರುವಿಕೆ, ಈ ಮೂರು ಆಯಾಮಗಳನ್ನ ಗೀತೆಯ ಮೂಲಕ ನೋಡ್ಬೋದು. ಇದು ನಿಜಕ್ಕೂ ಆಳವಾಗಿದೆ. ಸರಿ, ಮುಂದಿನ ಪದ ದೇವಸ್ಯ, ದೇವನಿಗೆ ಸಂಬಂಧಿಸಿದ್ದು ಅಲ್ವಾ?
ಹೌದು. ದೇವಸ್ಯ ಅಂದ್ರೆ ದೇವನ ದಿವ್ಯವಾದವನ. ದೇವ ಅನ್ನೋ ಶಬ್ದ ದಿವು ಧಾತುವಿನಿಂದ ಬಂದಿದೆ. ಅದಕ್ಕೆ ಕ್ರೀಡೆ, ಗೆಲ್ಲುವ ಇಚ್ಛೆ, ವ್ಯವಹಾರ, ಹೊಳಪು, ಸ್ತುತಿ, ಆನಂದ, ಕಾಂತಿ, ಜ್ಞಾನ, ಚಲನೆ ಹೀಗೆ ತುಂಬಾ ಅರ್ಥಗಳಿವೆ. ಮೂಲತಃ ದೇವಾ ಅಂದ್ರೆ ಲೀಲಾಮಯನಾದ ದಿವ್ಯಶಕ್ತಿಯುಳ್ಳ ಭಗವಂತ. ಲೇಖನವು ಇದನ್ನ ಗೀತೆಯಲ್ಲಿ ಕಂಡುಬರೋ ಭಗವಂತನ ದೈವೀ ಲೀಲೆಗಳು ಮತ್ತೆ ಕ್ರಿಯೆಗಳಿಗೆ ಸಂಬಂಧ ಕಲ್ಪಿಸುತ್ತೆ.
ಉದಾಹರಣೆಗೆ?
ಉದಾಹರಣೆಗೆ ನೋಡಿ, ಮಹಾಯುದ್ಧದ ಆರಂಭದಲ್ಲಿ ಅರ್ಜುನನ ರಥವನ್ನ ದ್ರೋಣ, ಭೀಷ್ಮರಂತಹ ಮಹಾರಥಿಗಳ ಮುಂದೆ ನಿಲ್ಲಿಸಿ ಅವನ ಮನಸ್ಸಿನ ಗೊಂದಲವನ್ನ ನೋಡಿ ಅದನ್ನ ನಿವಾರಿಸಲಿಕ್ಕೆ ಗೀತೆಯಂತಹ ಅದ್ಭುತ ಜ್ಞಾನವನ್ನ ಬೋಧಿಸಿದಿದೆಯಲ್ಲ.
ಹೌದು.
ಇದು ಭಗವಂತನ ದಿವ್ಯ ಲೀಲೆ, ಅವನ ದೇವತ್ವ.
ಆಮೇಲೆ ವಿಶ್ವರೂಪವನ್ನ ಕಂಡಾಗ ದೇವತೆಗಳು, ಸಿದ್ಧರು, ಮಹರ್ಷಿಗಳೆಲ್ಲರೂ ಭಯಭಕ್ತಿಯಿಂದ ಆ ರೂಪವನ್ನ ಸ್ತುತಿಸೋದು ಕೂಡ ಅವನ ದೇವತ್ವವನ್ನೇ ತೋರ್ಸೋದು.
ಹ್ಮ್
ಗೀತೆಯ ಹತ್ತನೇ ಅಧ್ಯಾಯದಲ್ಲಿ ಭಗವಂತ ತನ್ನ ವಿಭೂತಿಗಳನ್ನ, ಅಂದ್ರೆ ಜಗತ್ತಿನ ಶ್ರೇಷ್ಠ ವಸ್ತುಗಳಲ್ಲಿ ತಾನು ಹೇಗೆ ವಿಶೇಷವಾಗಿ ನೆಲೆಸಿದ್ದೇನೆ ಅಂತ ವಿವರಿಸ್ತಾನಲ್ಲ.
ಹೌದು, ವಿಭೂತಿ ಯೋಗ.
ಅದೇ, ಅದು ಅವನ ದಿವ್ಯ ವೈಭವದ ಪ್ರಕಟಣೆ. ಮತ್ತೆ ಅರ್ಜುನನಿಗೆ ಕೇವಲ ಸಾರಥಿಯಾಗಿರದೆ ಅವನಿಗೆ ಮಾರ್ಗದರ್ಶನ ನೀಡಿ ಧರ್ಮಯುದ್ಧದಲ್ಲಿ ವಿಜಯಕ್ಕೆ ಕಾರಣನಾಗೋದು ಕೂಡ ಅವನ ದೇವ ಸ್ವರೂಪದ ಭಾಗವೇ.
ಹಾಗಾದ್ರೆ ಗೀತೆಯ ಉದ್ದಕ್ಕೂ ನಾವು ಕಾಣುವ ಕೃಷ್ಣನ ದೈವಿ ವ್ಯಕ್ತಿತ್ವ ಮತ್ತು ಕಾರ್ಯಗಳೇ ಈ ದೇವಸ್ಯ ಪದಕ್ಕೆ ಅರ್ಥ ಕೊಡ್ತವೆ. ಸರಿ, ಮಂತ್ರದ ಮುಂದಿನ ಭಾಗ ಧೀಮಹಿ, ನಾವು ಧ್ಯಾನಿಸುತ್ತೇವೆ ಅಂತ. ಇದರ ಬಗ್ಗೆ ಗೀತೆಯೊಂದಿಗೆ ಹೇಗೆ ಸಂಬಂಧ?
ಧೀಮಹಿ ಅಂದ್ರೆ ನಾವು ಧ್ಯಾನಿಸುತ್ತೇವೆ ಅಥವಾ ಚಿಂತಿಸುತ್ತೇವೆ. ಈ ಕ್ರಿಯಾಪದವನ್ನ ಲೇಖನವು ಗೀತೆಯಲ್ಲಿ ಬರುವ ಧ್ಯಾನ ಮತ್ತು ಸ್ಮರಣೆಯ ಮಹತ್ವಕ್ಕೆ ಜೋಡಿಸುತ್ತೆ. ಗೀತೆಯಲ್ಲಿ ವಿಶೇಷವಾಗಿ ಎಂಟನೇ ಅಧ್ಯಾಯದಲ್ಲಿ ಮರಣಕಾಲದಲ್ಲಿ ಭಗವಂತನನ್ನ ಯಾರು ಸ್ಮರಿಸ್ತಾರೋ ಅವರು ಭಗವಂತನನ್ನೇ ಸೇರ್ತಾರೆ ಅಂತ.
ಹೌದು, ಅಂತಕಾಲೇ ಚ ಮಾಮೇವ ಸ್ಮರನ್ ಮುಕ್ತ್ವಾ ಕಲೇವರಂ.
ಅದೇ ಶ್ಲೋಕ. ಆದ್ರಿಂದ ಸದಾ ಭಗವಂತನನ್ನೇ ಸ್ಮರಿಸಬೇಕು, ಧ್ಯಾನಿಸ್ಬೇಕು ಅನ್ನೋ ಉಪದೇಶ ಇದೆ. ಹಾಗೆಯೇ ನಾವು ಹಿಂದೆ ಚರ್ಚಿಸಿದ್ವಲ್ಲ, ಲೋಕದಲ್ಲಿ ಕಾಣೋ ಎಲ್ಲ ಶ್ರೇಷ್ಠತೆ, ಸೌಂದರ್ಯ, ಶಕ್ತಿ ಎಲ್ಲವೂ ಭಗವಂತನ ವಿಭೂತಿಯೇ ಅಂತ ತಿಳಿದಾಗ ಆ ವಿಭೂತಿಗಳ ಮೂಲಕ ಭಗವಂತನನ್ನೇ ಧ್ಯಾನಿಸಬೇಕು ಅನ್ನೋ ಸಂದೇಶವೂ ಗೀತೆಯಲ್ಲಿದೆ. ಹಾಗಾಗಿ ಧೀಮಹಿ ಅನ್ನೋದು ಆ ಭಗವಂತನ ಸ್ವರೂಪ, ಶಕ್ತಿ ಮತ್ತು ಲೀಲೆಗಳನ್ನ ಮನಸ್ಸಿನಲ್ಲಿಟ್ಕೊಂಡು ಅವನನ್ನ ಧ್ಯಾನಿಸೋ ಕ್ರಿಯೆನ ಸೂಚಿಸುತ್ತೆ.
ಬಹಳ ಸ್ಪಷ್ಟವಾಗಿದೆ. ಅಂತಿಮವಾಗಿ ಗಾಯತ್ರಿ ಮಂತ್ರದ ಪ್ರಾರ್ಥನಾ ಭಾಗ ಧಿಯೋ ಯೋ ನಃ ಪ್ರಚೋದಯಾತ್, ಯಾರು ನಮ್ಮ ಬುದ್ಧಿಗಳನ್ನು ಪ್ರೇರೇಪಿಸುತ್ತಾನೋ, ಇದು ಗೀತೆಯೊಂದಿಗೆ ಹೇಗೆ ಸಂಬಂಧಿಸಿದೆ? ಇದು ಬಹಳ ಮುಖ್ಯವಾದ ಭಾಗ ಅನ್ಸುತ್ತೆ.
ಖಂಡಿತವಾಗಿಯೂ. ಧಿಯೋ ಯೋ ನಃ ಪ್ರಚೋದಯಾತ್ ಅಂದ್ರೆ ಯಹ ಅತ್ ಯಾರು ಆ ಭಗವಂತನು, ನಹ ನಮ್ಮ, ಧಿಯಃ ಬುದ್ಧಿಗಳನ್ನು, ಚಿತ್ತವೃತ್ತಿಗಳನ್ನು, ಪ್ರಚೋದಯಾತ್ ಚೆನ್ನಾಗಿ ಪ್ರೇರೇಪಿಸಲಿ, ಸನ್ಮಾರ್ಗದಲ್ಲಿ ನಡೆಸಲಿ. ಈ ಪ್ರಾರ್ಥನೆಯನ್ನ ಲೇಖನವು ಗೀತೆಯ ಹಲವಾರು ಸಂದರ್ಭಗಳಿಗೆ ಸಂಬಂಧ ಕಲ್ಪಿಸುತ್ತೆ.
ಹ್ಮ್ ಹೇಗೆ?
ಮೊದಲನೇದಾಗಿ ಗೀತೆಯಲ್ಲಿ ಭಗವಂತನೇ ಹೇಳ್ತಾನೆ, ನಾನು ಎಲ್ಲರ ಹೃದಯದಲ್ಲಿ ನೆಲೆಸಿದ್ದೇನೆ, ನನ್ನಿಂದಲೇ ಸ್ಮೃತಿ, ನೆನಪು, ಜ್ಞಾನ ಮತ್ತು ಅವುಗಳ ನಾಶ, ಅಪೋಹನ ಉಂಟಾಗುತ್ತೆ ಅಂತ.
ಹೌದು, ಸರ್ವಸ್ಯ ಚಾಹಂ ಹೃದಿ ಸನ್ನಿವಿಷ್ಟೋ ಮತ್ತಃ ಸ್ಮೃತಿರ್ಜ್ಞಾನಮಪೋಹನಂ ಚ.
ಅದೇ ಅಂದ್ರೆ ನಮ್ಮ ಬುದ್ಧಿಶಕ್ತಿಯ ಮೂಲ ಪ್ರೇರಕನೇ ಅವನು. ನಮ್ಮ ಬುದ್ಧಿ ಸರಿಯಾಗಿ ಕೆಲಸ ಮಾಡ್ಲಿಕ್ಕೆ ಅವನ ಅನುಗ್ರಹ ಬೇಕು.
ಎರಡನೇದಾಗಿ, ಸಂಜಯನಿಗೆ ವ್ಯಾಸರ ಅನುಗ್ರಹದಿಂದ ದಿವ್ಯದೃಷ್ಟಿ ಸಿಕ್ಕಿ ಅವನು ಹಸ್ತಿನಾಪುರದಲ್ಲೇ ಕೂತು ಕುರುಕ್ಷೇತ್ರದಲ್ಲಿ ನಡೆದ ಗೀತೋಪದೇಶವನ್ನ ಯಥಾವತ್ತಾಗಿ ಕೇಳಿ ಧೃತರಾಷ್ಟ್ರನಿಗೆ ವಿವರಿಸಲು ಸಾಧ್ಯವಾಯ್ತಲ್ಲ.
ಹೌದು ಹೌದು.
ಅದು ಬುದ್ಧಿಯ ಅಥವಾ ಗ್ರಹಣಾಶಕ್ತಿಯ ಪ್ರಚೋದನೆಗೆ, ವಿಸ್ತರಣೆಗೆ ಒಂದು ಉದಾಹರಣೆ.
ಸರಿ.
ಮೂರನೇದಾಗಿ, ಗೀತೋಪದೇಶದ ಮುಖ್ಯ ಉದ್ದೇಶವೇ ಅರ್ಜುನನ ಮನಸ್ಸಿನಲ್ಲಿದ್ದ ಗೊಂದಲ, ಮೋಹ, ಕರ್ತವ್ಯದ ಬಗೆಗಿನ ಅಜ್ಞಾನವನ್ನ ದೂರ ಮಾಡೋದು. ಗೀತೆಯನ್ನ ಕೇಳಿದ್ಮೇಲೆ ಅರ್ಜುನ ಏನ್ ಹೇಳ್ತಾನೆ? ನನ್ನ ಮೋಹ ನಾಶವಾಯ್ತು, ನಿನ್ನ ಅನುಗ್ರಹದಿಂದ ಸ್ಮೃತಿಯು ಕರ್ತವ್ಯ ಜ್ಞಾನವನ್ನು ಪಡೆದೆನು, ಸಂದೇಹಗಳಿಲ್ಲದೆ ಸ್ಥಿರನಾಗಿದ್ದೇನೆ, ನಿನ್ನ ಮಾತನ್ನು ಪಾಲಿಸುವೆನು ಅಂತ.
ನಷ್ಟೋ ಮೋಹ ಸ್ಮೃತಿರ್ಲಬ್ಧ ಕರಿಷ್ಯೆ ವಚನಂ ತವ.
ಹೌದು, ಇದು ಧಿಯ ಪ್ರಚೋದಯಾತ್, ಬುದ್ಧಿಯ ಪ್ರಚೋದನೆಯ ಅತ್ಯುತ್ತಮ ಫಲಿತಾಂಶ ಅಲ್ವಾ?
ಖಂಡಿತ.
ಇನ್ನು ನಾಲ್ಕನೇದಾಗಿ, ಅರ್ಜುನನಿಗೆ ತನ್ನ ಸಾಮಾನ್ಯ ಕಣ್ಣುಗಳಿಂದ ವಿಶ್ವರೂಪವನ್ನು ನೋಡಕ್ಕೆ ಆಗಲ್ಲ ಅಂತ ತಿಳಿದು ಭಗವಂತನು ಅವನಿಗೆ ದಿವ್ಯಚಕ್ಷುವನ್ನು ಅನುಗ್ರಹಿಸ್ತಾನೆ.
ಹೌದು, ಹನ್ನೊಂದನೇ ಅಧ್ಯಾಯದಲ್ಲಿ.
ಹಾ, ಇದು ಕೂಡ ಅವನ ಗ್ರಹಣಾ ಸಾಮರ್ಥ್ಯವನ್ನ, ಬುದ್ಧಿಯನ್ನ ಆ ದಿವ್ಯ ದರ್ಶನಕ್ಕೆ ತಕ್ಕಂತೆ ಪ್ರಚೋದಿಸಿದ, ವಿಸ್ತರಿಸಿದ ಕ್ರಿಯೆಯೇ ಆಗಿದೆ.
ಅಂದ್ರೆ ಗಾಯತ್ರಿ ಮಂತ್ರದ ಈ ಅಂತಿಮ ಪ್ರಾರ್ಥನೆಯು ಗೀತೆಯ ಮೂಲ ಸಂದೇಶವಾದ ಅಜ್ಞಾನನಾಶ, ಜ್ಞಾನಪ್ರಾಪ್ತಿ ಮತ್ತು ಸರಿಯಾದ ಕರ್ತವ್ಯ ಪಾಲನೆಗೆ ಬೇಕಾದ ಬುದ್ಧಿಯ ಸ್ಪಷ್ಟತೆಗೆ ನೇರವಾಗಿ ಸಂಬಂಧಿಸಿದೆ.
ಹ್ಮ್ ಇದು ಬಹಳ ಸುಂದರವಾದ ಜೋಡಣೆ. ಈ ಪದಪದಗಳ ಹೋಲಿಕೆ ಜೊತೆಗೆ ಲೇಖನವು ಗೀತೆಯ ಸಂದೇಶವನ್ನ ನಾರಾಯಣಾರೂಢ ಮತ್ತು ಪ್ರಣವನಾರೂಢ ಅಂತ ಎರಡು ವಿಶಿಷ್ಟ ದೃಷ್ಟಿಕೋನಗಳಿಂದಲೂ ನೋಡುತ್ತೆ ಅಂತ ನೀವು ಮೊದಲೇ ಹೇಳಿದ್ರಿ. ಅದನ್ನ ಸ್ವಲ್ಪ ವಿವರಿಸಬಹುದಾ? ಹೌದು, ಲೇಖನ ಈ ಎರಡೂ ಪರಿಭಾಷೆಗಳನ್ನ ಬಳಸಿ ಗೀತೆ ಗಾಯತ್ರಿ ಸಂಬಂಧಕ್ಕೆ ಇನ್ನಷ್ಟು ಆಳ ನೀಡ್ಲಿಕ್ಕೆ ಪ್ರಯತ್ನಿಸ್ತದೆ. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ನಾರಾಯಣಾರೂಢವಾಗಿ ನೋಡುವುದು ಅಂದ್ರೆ ಭಗವಂತ ನಾರಾಯಣನ ದೃಷ್ಟಿಯಿಂದ ಗೀತೆಯ ಪಾತ್ರಗಳನ್ನ ಮತ್ತು ಸಂದೇಶವನ್ನ ವಿಶ್ಲೇಷಿಸೋದು. ಇಲ್ಲಿ ನಾರಾಯಣ ಶಬ್ದಕ್ಕೆ ನರ ಅಂದ್ರೆ ಅರ್ಜುನ, ಅವನಿಗೆ ಸಂಬಂಧಿಸಿದ ಜ್ಞಾನಕ್ಕೆ ಆಶ್ರಯ ಕೊಟ್ಟವನು. ನ ಅರಾಹ ಅಂದ್ರೆ ದುಷ್ಟರಾದ ಕೌರವಾದಿಗಳಿಗೆ ಪ್ರತಿಕೂಲನಾಗಿ ನಿಂತವನು, ಮತ್ತೆ ನ ಅರೆಯಹ ಅಂದ್ರೆ ಬಂಧುಮೋಹದಂತಹ ದೋಷಗಳಿಗೆ ವಿರುದ್ಧವಾದ ತತ್ವಜ್ಞಾನಕ್ಕೆ ಆಶ್ರಯವಾದ ಗೀತೋಪದೇಶವನ್ನ ನೀಡಿದವನು ಅಂತ ಅರ್ಥಿಸಲಾಗುತ್ತೆ.
ಓ, ಅಂದ್ರೆ ನಾರಾಯಣನೇ ಜ್ಞಾನದಾತ, ದುಷ್ಟನಿಗ್ರಹಕ, ದೋಷ ನಿವಾರಕ ಅಂತ ಗೀತೆಯ ಮೂಲಕ ಸ್ಥಾಪಿಸೋದು.
ಹೌದು ಹೌದು. ಅದೇ ರೀತಿ ಪ್ರಣವನಾರೂಢವಾಗಿ ನೋಡುವುದು ಅಂದ್ರೆ ಓಂಕಾರ ಅಥವಾ ಪ್ರಣವದ ದೃಷ್ಟಿಯಿಂದ ಗೀತೆಯನ್ನ ನೋಡೋದು. ಪ್ರಣವವು ಎಲ್ಲ ವೇದಗಳ ಸಾರ ಅಲ್ವಾ?
ಹೌದು.
ಗೀತೋಪದೇಶದ ಮೂಲಕ ಅರ್ಜುನನನ್ನ ಕರ್ತವ್ಯಕ್ಕೆ ಪ್ರೇರೇಪಿಸಿದ್ದು, ಅವನನ್ನ ಯುದ್ಧಕ್ಕೆ ಸಿದ್ಧಗೊಳಿಸಿದ್ದು, ಇದೆಲ್ಲ ಈ ಪ್ರಣವ ಶಕ್ತಿಯ ಕ್ರಿಯೆ ಅಂತ ಇಲ್ಲಿ ಅರ್ಥೈಸಬಹುದು.
ಹ್ಮ್ ಇದು ಗೀತೆಯ ಸಂದೇಶವನ್ನು ನೋಡುವ ಇನ್ನೊಂದು ಬಗೆಯ ವಿಶ್ಲೇಷಣೆ ಆಯಿತು. ಸರಿ, ಒಟ್ಟಾರೆಯಾಗಿ ಈ ಎಲ್ಲ ಚರ್ಚೆಯಿಂದ ನಾವು ಏನು ಗ್ರಹಿಸ್ಬೋದು?
ಈ ಮೂಲ ಗ್ರಂಥ ನಮಗೆ ಏನ್ ಹೇಳಿಕೆ ಪ್ರಯತ್ನಿಸ್ತಿದೆ?
ನೋಡಿ, ಇದರ ಒಟ್ಟು ಸಾರಾಂಶ ಏನು ಅಂದ್ರೆ, ಈ ಗೀತಾರ್ಥಾನುಸಂಧಾನ ಲೇಖನವು ಗಾಯತ್ರಿ ಮಂತ್ರದ ಪ್ರತಿಯೊಂದು ಪದಕ್ಕೂ, ಅಂದ್ರೆ ತತ್ನಿಂದ ಹಿಡಿದು ಪ್ರಚೋದಯಾತ್ವರೆಗೂ, ಮತ್ತು ಭಗವದ್ಗೀತೆಯ ಮೂಲಭೂತ ತಾತ್ವಿಕ ಪರಿಕಲ್ಪನೆಗಳಿಗೂ, ಪರಮಾತ್ಮನ ಸ್ವರೂಪ, ಸೃಷ್ಟಿಶಕ್ತಿ, ಶ್ರೇಷ್ಠತೆ.
ಹಾ ಹೌದು, ಅವನ ತೇಜಸ್ಸು ಮತ್ತು ಸಂಹಾರ ಶಕ್ತಿ, ದೈವೀ ಲೀಲೆಗಳು, ಧ್ಯಾನದ ಮಹತ್ವ, ಬುದ್ಧಿಯ ಪ್ರಚೋದನೆ, ಇವುಗಳೆಲ್ಲದರ ನಡುವೆ ಒಂದು ತಾರ್ಕಿಕವಾದ ಆಳವಾದ ಸಾಮ್ಯತೆ ಇದೆ ಅಂತ ತೋರಿಸಲಿಕ್ಕೆ ಪ್ರಯತ್ನಿಸುತ್ತೆ. ಇದು ಏನು ಒತ್ತಿ ಹೇಳುತ್ತೆ ಅಂದ್ರೆ, ಗಾಯತ್ರಿ ಮಂತ್ರ ಬೀಜ ರೂಪದಲ್ಲಿದ್ರೆ ಭಗವದ್ಗೀತೆಯು ಅದೇ ತತ್ವಗಳ ವಿಸ್ತೃತ ರೂಪವಾಗಿದೆ.
ಹೌದು, ಒಂದು ಸೂತ್ರ, ಇನ್ನೊಂದು ಭಾಷ್ಯ ಇದ್ದ ಹಾಗೆ. ಹಾ ಹಾ ಒಂದು ಅತ್ಯಂತ ಸಂಕ್ಷಿಪ್ತ ಪ್ರಾರ್ಥನೆ, ಇನ್ನೊಂದು ವಿಸ್ತಾರವಾದ ಸಂವಾದ. ಆದ್ರೆ ಎರಡರ ಗುರಿಯೂ ಒಂದೇ: ಪರಮಾತ್ಮನ ಸ್ವರೂಪವನ್ನು ಅರಿಯೋದು, ಅವನನ್ನು ಧ್ಯಾನಿಸೋದು ಮತ್ತು ಸನ್ಮಾರ್ಗದಲ್ಲಿ ನಡಿಲಿಕ್ಕೆ ಬೇಕಾದ ಬುದ್ಧಿಯನ್ನ ಪಡೆಯೋದು. ವೇದಮಾತೆಯಾದ ಗಾಯತ್ರಿ ಮತ್ತು ವೇದಾರ್ಥ ವಿಸ್ತರಣೆಯಾದ ಮಹಾಭಾರತದ ಸಾರವಾದ ಗೀತೆ, ಇವೆರಡರ ನಡುವೆ ಒಂದು ಅವಿನಾಭಾವ ಸಂಬಂಧ ಇದೆ ಅನ್ನೋದೇ ಈ ಲೇಖನದ ಮುಖ್ಯ ಪ್ರತಿಪಾದನೆ.
ಈ ಎರಡು ಮಹಾನ್ ಪಠ್ಯಗಳ ನಡುವೆ ಇಂತಹ ಒಂದು ಆಳವಾದ ತಾತ್ವಿಕ ಸೇತುವೆಯನ್ನು ಕಟ್ಟುವುದು ನಿಜಕ್ಕೂ ಇದು ಜ್ಞಾನದಾಯಕವಾಗಿದೆ. ಒಂದೇ ಸತ್ಯ ಬೇರೆ ಬೇರೆ ರೂಪಗಳಲ್ಲಿ, ಬೇರೆ ಬೇರೆ ಸಂದರ್ಭಗಳಲ್ಲಿ ಹೇಗೆ ವ್ಯಕ್ತವಾಗುತ್ತೆ ಅನ್ನೋದಕ್ಕೆ ಇದು ಒಂದು ಒಳ್ಳೆ ಉದಾಹರಣೆ. ಹೌದು, ಗಾಯತ್ರಿ ಜಪಿಸುವಾಗ ಗೀತೆಯ ತತ್ವಗಳನ್ನಾಗಲಿ ಅಥವಾ ಗೀತೆಯನ್ನು ಓದುವಾಗ ಗಾಯತ್ರಿ ಮಂತ್ರದ ಸಾರವನ್ನಾಗಲಿ ನೆನಪಿಸಿಕೊಳ್ಳಿಕ್ಕೆ ಇದು ಸಹಾಯ ಮಾಡ್ಬೋದು.
ಖಂಡಿತವಾಗಿಯೂ. ಇಂತಹ ಅನುಸಂಧಾನ ಅಂತಾರಲ್ಲ, ಅಂದ್ರೆ ಆಳವಾದ ಚಿಂತನೆ ಮತ್ತು ಸಂಬಂಧ ಕಲ್ಪಿಸುವಿಕೆ, ಇದು ನಮ್ಮ ಆಧ್ಯಾತ್ಮಿಕ ಅಭ್ಯಾಸಗಳಿಗೆ ಒಂದು ಹೊಸ ಆಯಾಮವನ್ನ ಕೊಡುತ್ತೆ. ಅದು ಕೇವಲ ಒಂದು ಯಾಂತ್ರಿಕ ಆಚರಣೆಯಾಗದೆ ಜ್ಞಾನಪೂರ್ವಕವಾದ ಅನುಭವ ಆಗ್ಲಿಕ್ಕೆ ಸಹಾಯ ಮಾಡುತ್ತೆ.
ಹಾಗಾದ್ರೆ ಈ ಚರ್ಚೆಯನ್ನು ಮುಕ್ತಾಯಗೊಳಿಸೋ ಸಮಯ ಬಂದಿದೆ. ಈ ಆಧಾರ ಗ್ರಂಥದಿಂದ ನಾವೊಂದು ಅಂತಿಮ, ಬಹಳ ಮುಖ್ಯವಾದ ಚಿಂತನೆಯನ್ನ ತಗೊಳ್ಳೋಣ. ಈ ಪುಸ್ತಕ ಪದೇ ಪದೇ ಹೇಳೋ ಒಂದು ವಿಷಯ ಇದೆ.
ಹ್ಮ್
ನಾವು ಮಂತ್ರಗಳನ್ನ ಕೇವಲ ಗಿಳಿಪಾಠದ ಹಾಗೆ ಉರು ಹೊಡೆಯೋದ್ರಿಂದ ಅಥವಾ ಸಂಧ್ಯಾವಂದನೆಯಂತಹ ಆಚರಣೆಗಳನ್ನ ಕೇವಲ ಹೊರಗಿಂದ ಅರ್ಥ ತಿಳಿಯದೆ ಮಾಡೋದ್ರಿಂದ ಪೂರ್ಣ ಫಲ ಸಿಗೋದಿಲ್ಲ ಅಂತ.
ಹ್ಮ್ ಹೌದು, ಇದು ಬಹಳ ಬಹಳ ಮುಖ್ಯವಾದ ಮಾತು. ನಿಜವಾದ ಪ್ರಯೋಜನ ಸಿಗೋದು ಅದರ ಅರ್ಥ ಮತ್ತು ಅಂತರಂಗವನ್ನ, ಅಂದ್ರೆ ಒಳಾರ್ಥ, ಗೂಢಾರ್ಥವನ್ನ ತಿಳಿದು ಶ್ರದ್ಧೆಯಿಂದ ಮತ್ತು ಅನುಸಂಧಾನದಿಂದ.
ಅನುಸಂಧಾನ ಅಂದ್ರೆ?
ಅಂದ್ರೆ ಆ ತತ್ವಗಳನ್ನ ಮನಸ್ಸಿನಲ್ಲಿ ಚಿಂತಿಸ್ತಾ, ಅವುಗಳೊಂದಿಗೆ ಒಂದು ಮಾನಸಿಕ ಸಂಪರ್ಕವನ್ನ ಸಾಧಿಸ್ತಾ ಹಾಗೆ ಆಚರಿಸಿದಾಗ ಮಾತ್ರ.
ಉಪನಿಷತ್ತಲ್ಲೇ ಹೇಳುತ್ತಲ್ಲ, ಯದೇವ ವಿದ್ಯೆಯಾ ಕರೋತಿ ಶ್ರದ್ಧಯಾ ಉಪನಿಷದ ತದೇವ ವೀರ್ಯವತ್ತರಂ ಭವತಿ ಅಂತ.
ಹೌದು, ತಿಳಿದು ಶ್ರದ್ಧೆಯಿಂದ ಮಾಡಿದ ಕರ್ಮವೇ ಹೆಚ್ಚು ಶಕ್ತಿಶಾಲಿಯಾಗುತ್ತೆ.
ಅದೇ.
ನಾವಿಂದು ಚರ್ಚಿಸಿದ ಗೀತೆ ಗಾಯತ್ರಿ ಸಂಬಂಧದಂತಹ ಅನುಸಂಧಾನ ಇದೆಯಲ್ಲ, ಅದು ಗಾಯತ್ರಿ ಮಂತ್ರದಂತಹ ನಿತ್ಯದ ಅಭ್ಯಾಸಕ್ಕೆ ಒಂದು ದೊಡ್ಡ ಮೌಲ್ಯವನ್ನು ತಂದುಕೊಡುತ್ತೆ. ಅದು ಕೇವಲ ಒಂದು ಕರ್ತವ್ಯವಾಗದೆ ಅರಿವಿನ ಪಯಣವಾಗುತ್ತೆ.
ಹೌದು, ಇದು ನಮ್ಗೆಲ್ಲ ಒಂದು ಪ್ರಶ್ನೆಯನ್ನ ಮುಂದಿಡುತ್ತೆ ನೋಡಿ. ನಾವು ನಿಯಮಿತವಾಗಿ ಮಾಡೋ ಯಾವುದೇ ಕೆಲ್ಸ, ಅಭ್ಯಾಸ ಅಥವಾ ಕಲಿಯುವ ವಿಷಯ, ಅದರ ಹಿಂದೆ ಇರೋ ಆಳವಾದ ಅರ್ಥವನ್ನ, ಅದರ ತಾತ್ವಿಕ ಹಿನ್ನೆಲೆಯನ್ನ ತಿಳ್ಕೊಳ್ಳಕ್ ಪ್ರಯತ್ನ ಪಟ್ರೆ, ಅದು ಆ ಅಭ್ಯಾಸವನ್ನ ಅಥವಾ ಕಲಿಕೆಯನ್ನ ನಾವು ಗ್ರಹಿಸೋ ಮತ್ತು ಅನುಸರಿಸೋ ರೀತಿಯನ್ನ ಹೇಗೆ ಬದಲಾಯಿಸಬಹುದು, ಅದರ ಮೌಲ್ಯವನ್ನ ಹೇಗೆ ಹೆಚ್ಚಿಸಬಹುದು, ಎಲ್ಲರೂ ಇದರ ಬಗ್ಗೆ ಸ್ವಲ್ಪ ಯೋಚಿಸ್ಬೇಕು.